ನಮಸ್ಕಾರ ಸ್ನೇಹಿತರೆ, Excel Shaale ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡದ ಹುಡುಗ ಪ್ರದೀಪ್. ಮೈಕ್ರೋಸಾಫ್ಟ್ ಎಕ್ಸೆಲ್ ಅನ್ನು ಕನ್ನಡದಲ್ಲಿ ಸುಲಭವಾಗಿ ಕಲಿಯುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಷಯ ಏನಂತ ತಿಳ್ಕೊಳ್ಳೋಣ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ವಿಷಯ ಪೈವೋಟ್ ಟೇಬಲ್ಸ್. ಎಕ್ಸೆಲ್ ಸಂಬಂಧಪಟ್ಟ ಯಾವುದೇ ಒಂದು ಇಂಟರ್ವ್ಯೂನಲ್ಲಿ ಕೂಡ ಮಿಸ್ ಮಾಡದೆ ಕೇಳುವಂತ ಕ್ವಶನ್ ಯಾವುದಪ್ಪ ಅಂತಂದ್ರೆ what is pivot table. ಈ ಪೈವೋಟ್ ಟೇಬಲ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಇದು. ಡೇಟಾ ಅನಾಲಿಸಿಸ್ ಸ್ಪೇಸ್ನಲ್ಲಿ ಪ್ರತಿಯೊಬ್ಬರು ಕಲೀಲೇಬೇಕಾಗಿರುವಂತಹ ಒಂದು ಫೀಚರ್ ಯಾವುದಪ್ಪ ಅಂದ್ರೆ ಪೈವೋಟ್ ಟೇಬಲ್ ಅಂತ ಹೇಳಿದ್ರು ಕೂಡ ಇದು ತಪ್ಪಾಗೋದಿಲ್ಲ. ಬನ್ನಿ, ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ end to end pivot table ಹೇಗೆ ವರ್ಕ್ ಆಗುತ್ತೆ, ಅದನ್ನ ಯಾವ ತರ ಅಪ್ಲೈ ಮಾಡೋದು, ಅದರಲ್ಲಿರೋ ಫೀಚರ್ಸ್ ಏನು, ಇವೆಲ್ಲನೂ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಮೊದಲಿನಿಂದ ಎಂಡ್ವರೆಗೂ ಮಿಸ್ ಮಾಡ್ದಿರಾ ನೋಡಿ. ಯಾಕಂದ್ರೆ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಟಾಪಿಕ್ ಸಬ್ಜೆಕ್ಟ್ ಮಿಸ್ ಆಯ್ತು ಅಂತಂದ್ರೆ ನಿಮಗೆ ಪೈವೋಟ್ ಟೇಬಲ್ ಅಲ್ಲಿ ನೀವು ಸ್ಟ್ರಗಲ್ ಆಗಬೇಕಾಗುತ್ತೆ. ನೋಡಿ, ಮೊದಲಿಗೆ ಇಲ್ಲಿ ನಮ್ಮ ಹತ್ರ ಒಂದು ಡೇಟಾ ಇದೆ. ಈ ಡೇಟಾ ನಿಮಗೆ ಟೇಬಲ್ ಫಾರ್ಮ್ಯಾಟ್ ಅಲ್ಲಿ ಇರ್ಬೋದು ಅಥವಾ ರೇಂಜ್ ಫಾರ್ಮ್ಯಾಟ್ ಅಲ್ಲಿ ಇರ್ಬೋದು. ಪೈವೋಟ್ ಟೇಬಲ್ಗೆ ಬೇಕಾಗಿರುವಂತಹ ಬೇಸಿಕ್ ರೂಲ್ಸ್ ಏನಪ್ಪಾ ಅಂತಂದ್ರೆ ಎಲ್ಲಾ ಕಾಲಮ್ಸ್ಗೂ ಹೆಡರ್ಸ್ ಅನ್ನೋದು ಮಿಸ್ ಆಗದರೆ ಇರಬೇಕು. ಅಂದ್ರೆ ಯಾವುದೋ ಒಂದು ಹೆಡರ್ ಮಿಸ್ ಆಗಿತ್ತು ಅಂತಂದ್ರೆ ನೋಡಿ, ಇಲ್ಲಿ ನೀವು ಪೈವೋಟ್ ಟೇಬಲ್ ಹಾಕೋದಕ್ಕಾಗೋದಿಲ್ಲ, ನಿಮಗೆ ಎರರ್ ಬರುತ್ತೆ. ಓಕೆ, ಸೊ ನೀವು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಪೈವೋಟ್ ಟೇಬಲ್ನ ಯಾವ ತರ ನೀವು ಅಪ್ಲೈ ಮಾಡೋದು ಅಂತಂದ್ರೆ ನೋಡಿ, ಇನ್ಸರ್ಟ್ ಅನ್ನೋ ಮೆನುಗೆ ಹೋಗಿ ಇಲ್ಲಿ ನಿಮಗೆ ಪೈವೋಟ್ ಟೇಬಲ್ ಅಂತ ಇದೆ. ಓಕೆನಾ, ಕ್ಲಿಕ್ ಮಾಡಿ ಫ್ರಮ್ ಟೇಬಲ್ ಆರ್ ರೇಂಜ್ ಅಂತ ನೀವು ಕ್ಲಿಕ್ ಮಾಡಿದಾಗ ಎಕ್ಸೆಲ್ ಆಟೋಮೆಟಿಕ್ ಆಗಿ ಎಷ್ಟು ಡೇಟಾ ಇದೆ ಅಷ್ಟು ಡೇಟಾನ ನಿಮ್ಗೆ ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ ರೇಂಜ್ ಅಲ್ಲಿ ಕೊಡುತ್ತೆ. ಓಕೆನಾ, ಇದರಲ್ಲಿ ಮತ್ತೆ ನಿಮಗೆ ಎರಡು ಆಪ್ಷನ್ ಇದೆ. ಒಂದು ನ್ಯೂ ಶೀಟ್ ನಲ್ಲಿ ಪೈವೋಟ್ ಟೇಬಲ್ ಹಾಕ್ಬೇಕಾ, ಇಲ್ಲ ಎಕ್ಸಿಸ್ಟಿಂಗ್ ವರ್ಕ್ ಶೀಟ್ ನಲ್ಲೇ ನೀವು ಪೈವೋಟ್ ಟೇಬಲ್ ನ ಡಿಸ್ಪ್ಲೇ ಮಾಡ್ಬೇಕಾ ಅಂತ. ಈಗ ನಾವು ಮೊದಲಿಗೆ ನ್ಯೂ ಶೀಟ್ ಅಲ್ಲೇ ನಾವು ತಗೊಳ್ಳೋಣ. ನಾನು ಕ್ಲಿಕ್ ಮಾಡ್ತೀನಿ ಓಕೆ ಅಂತ. ನೋಡಿ, ಹೊಸ ಒಂದು ಎಕ್ಸೆಲ್ ಶೀಟ್ ಒಂದು ಕ್ರಿಯೇಟ್ ಆಗುತ್ತೆ. ಅದರಲ್ಲಿ ನಿಮಗೆ ಪೈವೋಟ್ ಟೇಬಲ್ ಅನ್ನೋದು ಇಲ್ಲಿ ಬರುತ್ತೆ. ಈ ಪೈವೋಟ್ ಟೇಬಲ್ ನಲ್ಲಿ ನಿಮಗೆ ಪೈವೋಟ್ ಟೇಬಲ್ ಫೀಲ್ಡ್ಸ್ ಅನ್ನೋ ಒಂದು ಸೆಕ್ಷನ್ ಬರುತ್ತೆ. ಈ ಸೆಕ್ಷನ್ ಅಂದ್ರೆ ನಿಮಗೆ ಮೊದಲಿಗೆ ಫೀಲ್ಡ್ಸ್ ಇರುತ್ತೆ. ಅಂದ್ರೆ ಟೇಬಲ್ ನಲ್ಲಿ ಯಾವ್ಯಾವ ಕಾಲಮ್ ಇದೆಯೋ ಅವೆಲ್ಲದನ್ನು ನೀವು ಫೀಲ್ಡ್ಸ್ ಅಂತ ಕರಿತೀವಿ. ಈ ಎರಡನೇ ಸೆಕ್ಷನ್ ಏನಪ್ಪಾ ಅಂತಂದ್ರೆ ಇದು ನಾಲ್ಕು ಕ್ವಾಡ್ರೆಂಟ್ ಆಗಿ ನಿಮ್ಗೆ ಡಿವೈಡ್ ಆಗಿರುತ್ತೆ. ನೋಡಿ, ನಾಲ್ಕು ಕ್ವಾಡ್ರೆಂಟ್ ಇರುತ್ತೆ ಇಲ್ಲಿ. ಯಾವ್ದಪ್ಪ ಅಂದ್ರೆ ನಾಲ್ಕು ಸೆಕ್ಷನ್ಸ್, ಒಂದು ಫಿಲ್ಟರ್ಸ್, ಎರಡನೇದು ಕಾಲಮ್ಸ್, ಮೂರನೇದು ರೋಸು, ನಾಲ್ಕನೇದು values. Filters, columns, rows, values ಇದನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಯಾವುದೇ ಒಂದು ಟೇಬಲ್ ನ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ನಮ್ಮ ಮೈಂಡ್ ಅಲ್ಲಿ ನಮ್ಗೆ ಒಂದು ಮ್ಯಾಪಿಂಗ್ ಇರಬೇಕು. ಅಂದ್ರೆ ಯಾವ ತರ ಅದನ್ನ ಡಿಸೈನ್ ಮಾಡಬೇಕು ಅನ್ನೋ ಒಂದು ಐಡಿಯಾ ಇರಬೇಕು. ನೋಡಿ, ಉದಾಹರಣೆಗೆ ಇಲ್ಲಿ ನಮ್ಗೆ ರೀಜನ್ ಅಂತ ಒಂದು ಕಾಲಮ್ ಇದೆ. ಫಾರ್ ಎಕ್ಸಾಂಪಲ್, ನಮಗೆ ರೀಜನ್ ವೈಸು ಎಷ್ಟು ಸೇಲ್ಸ್ ಆಗಿದೆ ಅಂತ ನಾವು ತಿಳ್ಕೊಬೇಕು ಅಂತ ಇಟ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ, ರೀಜನ್ಸ್ನ ನಾವು ರೋಸ್ನಲ್ಲಿ ಅರೇಂಜ್ ಮಾಡ್ಬೇಕು, ಅಂದ್ರೆ ವರ್ಟಿಕಲ್ ಆಗಿ ಅರೇಂಜ್ ಮಾಡಬೇಕಾಗುತ್ತೆ. ಸೊ ನಾನು ರೀಜನ್ ಏನ್ ಮಾಡ್ತೀನಿ, ರೋಸ್ಗೆ ಡ್ರ್ಯಾಗ್ ಮಾಡ್ತೀನಿ. ನೋಡಿ ಇಲ್ಲಿ ರೋಸ್ ಅನ್ನೋದು ವರ್ಟಿಕಲ್ ಆಗಿ ಅರೇಂಜ್ ಆಯಿತು. ಈಗ ಸೇಲ್ಸ್ ಎಷ್ಟಾಗಿದೆ ಅಂತ ತಿಳ್ಕೊಬೇಕಂದ್ರೆ ಸೇಲ್ಸ್ ಅಮೌಂಟು ಎಷ್ಟು ಅನ್ನೋದು ತಿಳ್ಕೊಬೇಕಂದ್ರೆ it's a value. ನಾನೇನ್ ಮಾಡ್ತೀನಿ, ಸೇಲ್ಸ್ ಅಮೌಂಟ್ನ ವ್ಯಾಲ್ಯೂಸ್ ಅಲ್ಲಿ ಡ್ರ್ಯಾಗ್ ಮಾಡ್ತೀನಿ. ಈ ಸೇಲ್ಸ್ ಅಮೌಂಟ್ನ ವ್ಯಾಲ್ಯೂಸ್ ಅಲ್ಲಿ ಡ್ರ್ಯಾಗ್ ಮಾಡಿದಾಗ ಬೈ ಡಿಫಾಲ್ಟ್ ಇದು ನಿಮಗೆ ಸಮ್ ಅಂತ ತಗೋಬಹುದು, ಅಥವಾ ನೀವೇನಾದ್ರು ಎಷ್ಟು ಸೇಲ್ಸ್ ಆಗಿದೆ ಅಂದ್ರೆ ಟ್ರಾನ್ಸಾಕ್ಷನ್ಸ್ ಎಷ್ಟಾಗಿದೆ ಅಂತ ನೀವು ತಿಳ್ಕೊಬೇಕು ಅಂತಂದ್ರೆ ಇದನ್ನ ನೀವು ಕೌಂಟ್ ಅಂತ ಕೂಡ ಚೇಂಜ್ ಮಾಡ್ಕೋಬಹುದು. ಹೇಗೆ ಚೇಂಜ್ ಮಾಡೋದು ಅಂತಂದ್ರೆ ನೋಡಿ ಇಲ್ಲಿ ಡ್ರಾಪ್ ಡೌನ್ ಇದೆಲ್ಲ ಕ್ಲಿಕ್ ಮಾಡಿ ವ್ಯಾಲ್ಯೂ ಫೀಲ್ಡ್ ಸೆಟ್ಟಿಂಗ್ಸ್ ಹೋಗಿ ನೋಡಿ ಇಲ್ಲಿ ಸಮ್ ಅಂತ ಕೊಟ್ಟಿದ್ದಾರೆ, ಇದನ್ನ ನೀವು ಬೇಕಾದ್ರೆ ಕೌಂಟ್ ಅಂತ ಬೇಕಾದ್ರೆ ತಗೋಬಹುದು, ಇಲ್ಲ ಆವರೇಜ್ ಸೇಲ್ಸ್ ಅಮೌಂಟ್ ಅಂತ ನಿಮ್ಗೆ ಬೇಕು ಅಂದ್ರೆ ಆವರೇಜ್ ಅಂತ ನೋಡಿ ಕೌಂಟ್ ಅಂತ ತಗೊಂಡಾಗ ಏನಾಗ್ತದೆ ನೋಡಿ, ನೂರ ಇಪ್ಪತ್ತಾರು ಸೇಲ್ಸ್ ಟ್ರಾನ್ಸಾಕ್ಷನ್ಸ್ ಈಸ್ಟಲ್ಲಿ ಆಗಿದೆ, ಟೋಟಲ್ಗೆ ಐನೂರು ಟ್ರಾನ್ಸಾಕ್ಷನ್ಸ್ ಆಗಿದೆ. ಅದೇ ನನಗೆ ಆವರೇಜ್ ಆಫ್ ಸೇಲ್ಸ್ ಅಮೌಂಟ್ ಬೇಕು ಅಂತಂದ್ರೆ ನೋಡಿ ಮತ್ತೆ ನಾನು ಕ್ಲಿಕ್ ಮಾಡ್ತೀನಿ, ವ್ಯಾಲ್ಯೂ ಫೀಲ್ಡ್ ಸೆಟ್ಟಿಂಗ್ಸ್ ಹೋಗ್ತೀನಿ, ನೋಡಿ average of sales amount. Okay, click click ಮಾಡ್ತೀನಿ. ನೋಡಿ ಇದನ್ನ ಡೆಸಿಮಲ್ಸ್ನ ನೀವು ಕಮ್ಮಿ ಮಾಡ್ಕೊಳ್ಳಿ. ನೋಡಿ ಇದು ಸೇಲ್ಸ್ ಈ ಥರ ಆವರೇಜು ಈಸ್ಟಲ್ಲಿ ಸೆವೆನ್ ಫೋರ್ ಫೈವ್ ಫೋರ್, ಇಲ್ಲಿ ಸೆವೆನ್ ಸೆವೆನ್ ಒನ್ ಏಯ್ಟ್, ಇದೆರಡಕ್ಕೂ ಆವರೇಜು ಸೇಮ್ ಇದೆ. ನೋಡಿ ಆ ಥರ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೀವು ಚೇಂಜ್ ಮಾಡ್ಕೊಬೋದು. ಸೊ ಈ ಈ ಒಂದು ಟೇಬಲ್ನ ಕಾನ್ಸೆಪ್ಟ್ನ ನೀವು ಮೈಂಡಲ್ಲಿ ಮ್ಯಾಪಿಂಗ್ ಇಟ್ಕೊಬೇಕಾಗ್ತದೆ. ರೋಸ್ ಯಾವುದು, ನೀವು ಯಾವುದನ್ನ ವರ್ಟಿಕಲ್ ಆಗಿ ಅರೇಂಜ್ ಮಾಡ್ತೀರೋ ಆ ಫೀಲ್ಡ್ನ ನೀವು ರೋಸ್ಗೆ ತಗೊಂಬರ್ಬೇಕು. ಯಾವ ಕೌಂಟ್ ಆಗಲಿ ನಂಬರ್ ಆಗಲಿ ಕೌಂಟ್ ಆಗಲಿ ಸಮ್ ಆಗಲಿ ತಗೊಂಬರ್ತೀರೋ ಅದನ್ನ ನೀವು ವ್ಯಾಲ್ಯೂಸ್ಗೆ ಹಾಕಬೇಕು. ಈಗ ಉದಾಹರಣೆಗೆ ಇನ್ನೊಂದು ಎಕ್ಸಾಂಪಲ್ ತಗೋಣ. ನೋಡಿ ನಾನು ಇದನ್ನು ಡ್ರ್ಯಾಗ್ ಮಾಡ್ತೀನಿ ಔಟ್ಸೈಡು. ಉದಾಹರಣೆಗೆ ಯಾವ ಸ್ಟೇಟಲ್ಲಿ ಎಷ್ಟು ಎಂಪ್ಲಾಯೀಸ್ ಇದ್ದಾರೆ ಅಂತ ತಿಳ್ಕೊಬೇಕು ಅಂತ ಇಟ್ಕೊಳ್ಳಿ. ನಾನೇನ್ ಮಾಡ್ತೀನಿ, ಸ್ಟೇಟ್ ಯಾವ ಸ್ಟೇಟಲ್ಲಿ, ಸೊ ನಾನು ಸ್ಟೇಟ್ನ ರೋಸ್ಗೆ ತಗೊಂಬರ್ತೀನಿ. ನೋಡಿ ಇಷ್ಟೊಂದು ಸ್ಟೇಟ್ಸ್ ಇದೆ, ಎಷ್ಟು ಯಾವ ಸ್ಟೇಟಲ್ಲಿ ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ ಅಂತಂದ್ರೆ ನೋಡಿ ನಾವು ಯಾವುದೇ ಒಂದು ಟೆಕ್ಸ್ಟ್ ಫೀಲ್ಡ್ನ ನಾವು ವ್ಯಾಲ್ಯೂಸ್ಗೆ ಡ್ರ್ಯಾಗ್ ಮಾಡ್ಬೋದು. ಟೆಕ್ಸ್ಟ್ ಫೀಲ್ಡ್ನ ನಾವು ವ್ಯಾಲ್ಯೂಸ್ಗೆ ಡ್ರ್ಯಾಗ್ ಮಾಡಿದಾಗ ಏನಾಗುತ್ತೆ, ಅದು ಕೌಂಟ್ ಆಗುತ್ತೆ. ಬೈ ಡಿಫಾಲ್ಟ್ ಅದು ಕೌಂಟ್ ಸಿಗುತ್ತೆ ನಮಗೆ. ನೋಡಿ ನಾನು ಸ್ಟೇಟ್ನೇ ಬೇಕಾದ್ರೂ ತಗೊಂಡ್ಬರ್ಬೋದು, ಇಲ್ಲ ಯಾವುದೇ ನೋಡಿ ಸ್ಟೇಟೇ ನಾನು ಇಲ್ಲಿ ತಗೊಂಬಂದ್ರೆ ಏನಾಗುತ್ತಪ್ಪ ಅಂದ್ರೆ ನೋಡಿ ಕೌಂಟ್ ಆಫ್ ಸ್ಟೇಟ್ ಅಂತ ಸೊ ಅಂತ ಬರುತ್ತೆ, ಅರ್ಥ ಆಯ್ತಲ್ಲ. ಸೊ ಅಂದ್ರೆ ಅರ್ಕಾನ್ಸಾಸ್ ಅಲ್ಲಿ ಆರು ಜನ ಎಂಪ್ಲಾಯೀಸ್ ಇದ್ದಾರೆ, ಆರಿಜೋನಾಲ್ಲಿ ಒಬ್ರಿದ್ದಾರೆ. ಓಕೆ, ಸೊ ಈ ತರ ನಿಮಗೆ ಕೌಂಟ್ ಬರುತ್ತೆ. ಅದೇ ರೀತಿ ಸ್ಟೇಟ್ ಪ್ರಕಾರ ಯಾವ ಸ್ಟೇಟ್ ಅಲ್ಲಿ ಎಷ್ಟು ಸೇಲ್ಸ್ ಆಗಿದೆ ಅಂತ ನಾನು ತಿಳ್ಕೊಬೇಕು ಅನ್ಕೊಳ್ಳಿ. ಸೇಲ್ಸ್ ಅನ್ನೋದು ಯಾವುದು, ಇಲ್ಲಿ ಸೇಲ್ಸ್ ಅಮೌಂಟ್. ನೋಡಿ ಸೇಲ್ಸ್ ಅಮೌಂಟ್ ನ ಕೂಡ ನಾನು ಇಲ್ಲಿ ಡ್ರ್ಯಾಗ್ ಮಾಡ್ತೀನಿ, ಹಾಗೇನಾಗುತ್ತೆ ನಿಮಗೆ ಸೇಲ್ಸ್ ಅಮೌಂಟ್ ಬರುತ್ತೆ ನೋಡಿ. ಆಮೇಲೆ ಇದನ್ನ ಈ ಎಂಟೈರ್ ಟೇಬಲ್ ನ ನಾವು ಯಾವ ಸ್ಟೇಟ್ ಅಲ್ಲಿ ಸೇಲ್ಸ್ ಆಗಿದೆಯೋ ಆ ಸ್ಟೇಟ್ ಪ್ರಕಾರ ನಾವು ಡಿಸೆಂಡಿಂಗ್ ಆಗಿ ನಾವು ಅರೇಂಜ್ ಮಾಡಬೇಕು ಅಂತ ಇಟ್ಕೊಳ್ಳಿ. ನೋಡಿ ಇಲ್ಲಿ ಯಾವ್ದಾದ್ರು ಒಂದು ಸೆಲ್ ಅಲ್ಲಿ ನೀವು ಕ್ಲಿಕ್ ಮಾಡಿ ನೋಡಿ ಡೇಟಾ ಹೋಗಿ ನೋಡಿ ಇಲ್ಲಿ ಇಲ್ಲಿ ಸಾರ್ಟ್ ಇದೆಯಲ್ಲ, ಎ ಟು ಝೆಡ್ ಅಂತಂದ್ರೆ smallest to largest, Z to A ಅಂತಂದ್ರೆ ಲಾರ್ಜೆಸ್ಟ್ ಟು ಸ್ಮಾಲೆಸ್ಟ್. ನಾನು ಜಸ್ಟ್ ಕ್ಲಿಕ್ ಮಾಡ್ತೀನಿ. ನೋಡಿ, ಜಾಸ್ತಿ ಸೇಲ್ಸ್ ಆಗಿರೋ ಸ್ಟೇಟ್ ಆಟೋಮೆಟಿಕ್ ಆಗಿ ಎಲ್ಲ ಟೇಬಲ್ ನಿಮಗೆ ಜಾಸ್ತಿ ಸೇಲ್ಸ್ ಆಗಿರುವಂತಹ ಒಂದು ಸ್ಟೇಟ್ ಪ್ರಕಾರ ನಿಮಗೆ ಇದು ಡಿಸೆಂಡಿಂಗ್ ಆಗಿ ಸಾರ್ಟ್ ಆಯ್ತು. ಇನ್ನ ಈ ಫಿಲ್ಟರ್ ಸೆಕ್ಷನ್ ಯಾಕಪ್ಪ ಯೂಸ್ ಮಾಡ್ತೀವಿ ಅಂತಂದ್ರೆ, ನೋಡಿ ಈ ಎಂಟೈರ್ ಟೇಬಲ್ ಮೇಲೆ ಮತ್ತೆ ನೀವು ಇನ್ನೇನಾದ್ರೂ ಹೊಸ ಪ್ಯಾರಾಮೀಟರ್ ಹಾಕಿ ನೀವು ಫಿಲ್ಟರ್ ಮಾಡಬೇಕು ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ನೋಡಿ, ಈ ಸ್ಟೇಟ್ಸ್ ಎಲ್ಲ ಇದೆಲ್ಲ, ಈ ಸ್ಟೇಟ್ಸ್ ಈ ಸ್ಟೇಟ್ಸ್ ಯಾವ ರೀಜನ್ಗೆ ಸಂಬಂಧಪಟ್ಟಿದ್ದು ಅಂತ ನಾನು ಇಲ್ಲಿ ರೀಜನ್ಸ್ನ ತಗೊಂಬಂದು ಇಲ್ಲಿ ಫಿಲ್ಟರ್ಗೆ ಕೊಡ್ತಾ ಇದ್ದೇನೆ. ಬೈ ಡಿಫಾಲ್ಟು ಎಲ್ಲಾನು ಸೆಲೆಕ್ಟ್ ಆಗಿರುತ್ತೆ. ನೀವು ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ರೀಜನು ಅಥವಾ ಎರಡು ರೀಜನ್ನು ಅಥವಾ ನಿಮಗೆ ಇಷ್ಟ ಬಂದಷ್ಟು ರೀಜನ್ಸು ನೀವು ಮಲ್ಟಿಪಲ್ ಸೆಲೆಕ್ಟ್ ಮಾಡ್ಬೇಕಂದ್ರೂ ಕೂಡ ಇಲ್ಲಿ ನೀವು ಮಾಡ್ಕೋಬಹುದು. ನೋಡಿ, ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ಸೆಲೆಕ್ಟ್ ಮಲ್ಟಿಪಲ್ ಐಟಮ್ಸ್ ಅಂತ ಕ್ಲಿಕ್ ಮಾಡಿ. ನೋಡಿ ಎಲ್ಲಾನು ಸೆಲೆಕ್ಟ್ ಆಗಿದೆ. ಫಾರ್ ಎಕ್ಸಾಂಪಲ್ ನನಗೆ ಬರೀ ಈಸ್ಟ್ ಅಂಡ್ ವೆಸ್ಟ್ ಬೇಕು ಅಂತ ಇಟ್ಕೊಳ್ಳಿ. ನೋಡಿ ಈಸ್ಟ್ ಅಂಡ್ ವೆಸ್ಟ್ ಸೆಲೆಕ್ಟ್ ಮಾಡಿದ್ರೆ ನನಗೆ ಈಸ್ಟ್ ಮತ್ತು ವೆಸ್ಟ್ಗೆ ಸಂಬಂಧಪಟ್ಟಿದ್ದ ಸ್ಟೇಟ್ಸ್ ಮಾತ್ರ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಸೇಲ್ಸ್ ಅಮೌಂಟು, ಅದರಲ್ಲಿರುವಂಥ ಎಂಪ್ಲಾಯೀಸು ಎಲ್ಲ ಇದ್ದಾರೆ. ಸೊ ನೋಡಿ two hundred and fifty nine employees ನಮಗೆ ಈಸ್ಟ್ ಮತ್ತು ವೆಸ್ಟ್ ರೀಜನ್ ಅಲ್ಲಿ ಮಾತ್ರ ಇದ್ದಾರೆ. ನೋಡಿ ಮತ್ತೆ ನಾನು ವಾಪಸ್ ಹೋಗ್ಬೇಕು ಅಂತಂದ್ರೆ ಎಲ್ಲ ಸೆಲೆಕ್ಟ್ ಆಲ್ ಮಾಡ್ಬಿಟ್ಟು ಇದನ್ನ ಚೆಕ್ ಮಾಡ್ತೀನಿ. ನೋಡಿ ಇನ್ನೊಂದ್ಸಲ ಹೇಳ್ತೀನಿ, ಫಿಲ್ಟರ್ಸ್ ಅನ್ನೋದು ಯಾವುದೇ ಒಂದು ಟೇಬಲ್ನ ಮತ್ತಷ್ಟು ಫಿಲ್ಟರ್ ಮಾಡೋದಕ್ಕೆ ಅಡಿಷನಲ್ ಫೀಲ್ಡ್ಸ್ನ ತಗೊಂಬಂದು ಯಾವುದನ್ನ ಸ್ಪೆಸಿಫಿಕ್ ಆಗಿ ಫಿಲ್ಟರ್ ಮಾಡೋದಕ್ಕೆ ಫಿಲ್ಟರ್ ಸೆಕ್ಷನ್ನ ಯೂಸ್ ಮಾಡ್ತೀವಿ. ಕಾಲಮ್ಸ್ ಅಂತಂದ್ರೆ ನಾವು ಕಾಲಮ್ಸ್ಗೆ ಡ್ರ್ಯಾಗ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ನೋಡಿ ಇದು ಈ ತರ ಅರೇಂಜ್ ಆಗುತ್ತೆ. ಕಾಲಮ್ಸ್ ಅಂದ್ರೆ ಈ ತರ ಅರೇಂಜ್ ಆಗುವಂತ ಡೇಟಾ. ರೋಸ್ ಅಂತಂದ್ರೆ ವರ್ಟಿಕಲ್ ಆಗಿ ಅರೇಂಜ್ ಆಗುವಂತ ಡೇಟಾ. ಈ ವ್ಯಾಲ್ಯೂಸ್ ಅನ್ನೋದೇನಪ್ಪಾ ಅಂತಂದ್ರೆ ನೀವು ಯಾವುದೇ ಒಂದು ನಂಬರ್ ಆಗಲಿ ಯಾವುದೇ ಒಂದು ಫೀಲ್ಡ್ ನ ಟೆಕ್ಸ್ಟ್ ಫೀಲ್ಡ್ ನ ನೀವು ಡ್ರ್ಯಾಗ್ ಮಾಡಿದಾಗ ನಿಮಗೆ ಕೌಂಟ್ ಬರುತ್ತೆ. ನ್ಯೂಮರಿಕ್ ಫೀಲ್ಡ್ಸ್ ಇರೋದನ್ನ ನೀವು ವ್ಯಾಲ್ಯೂಸ್ಗೆ ತಗೊಂಬಂದ್ರೆ ಅದು ನಿಮಗೆ ಸಮ್ ಆಗುತ್ತೆ, ಆವರೇಜ್ ಮಾಡ್ಕೋಬಹುದು, ಕೌಂಟ್ ಮಾಡ್ಕೊಬಹುದು, ಮಿನ್, ಮ್ಯಾಕ್ಸ್, ಮೀಡಿಯನ್. ಸೊ ಈ ತರ ಯಾವುದೇ ಒಂದು ನ್ಯೂಮರಿಕಲ್ ಸಂಬಂಧಪಟ್ಟಿದ್ದು ಏನಿದೆಯೋ ಅದನ್ನೆಲ್ಲ ಆ ಆಪರೇಷನ್ಸ್ ಅನ್ನೆಲ್ಲ ನೀವು ಮಾಡ್ಕೋಬಹುದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ ಈ Pivot Table ನಲ್ಲಿ ನೋಡಿ ಬೈ ಡಿಫಾಲ್ಟ್ ನಿಮಗೆ ಈ ತರ ಒಂದು ಲೇಔಟ್ ಇರುತ್ತೆ. ಈ ಲೇಔಟ್ ನ ನೀವೇನಾದ್ರು ಚೇಂಜ್ ಮಾಡಬೇಕು ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡಿ ನೋಡಿ ಇಲ್ಲಿ ಫೀಲ್ಡ್ ಸೆಟ್ಟಿಂಗ್ಸ್ ಇದೆಯಲ್ಲ, ಫೀಲ್ಡ್ ಸೆಕ್ಷನ್ಸ್ ಅಂಡ್ ಏರಿಯಾಸ್. ನೋಡಿ ಎರಡನೇದು ಆಪ್ಷನ್ ಇದೆಯಲ್ಲ ಅದು ನಿಮಗೆ ತುಂಬಾನೇ ಯೂಸ್ ಆಗುತ್ತೆ. ನೋಡಿ ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಫೀಚರ್ Pivot Table ಅಲ್ಲಿ ಏನಪ್ಪಾ ಅಂತಂದ್ರೆ ನೋಡಿ ಈ ಫೀಲ್ಡ್ಸ್ ನ ನೀವು ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಫೀಲ್ಡ್ ಟೇಬಲ್ಸ್ ಬರುತ್ತೆ. ಇದನ್ನು ನೀವು ರೈಟ್ ಕ್ಲಿಕ್ ಮಾಡಿ ಹೈಡ್ ಫೀಲ್ಡ್ ಲಿಸ್ಟ್ ಅಂತ ಕೂಡ ನೀವು ಡಿಸೇಬಲ್ ಮಾಡ್ಕೊಬಹುದು. ಇದಾದ ನಂತರ ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂತಂದ್ರೆ ನೋಡಿ ನಾನು ರೀಜನ್ ನಾನೆಲ್ಲ ವಾಪಸ್ ತಗೊಂಡ್ಬರ್ತಾ ಇದ್ದೀನಿ ಇಲ್ಲಿ. ನೋಡಿ ನಾನೀಗ ರೀಜನ್ ವೈಸ್ ಸೇಲ್ಸ್ ಎಷ್ಟಿದೆ ಅಂತ ನಾನು ನೋಡ್ತಾ ಇದ್ದೀನಿ. ಆಮೇಲೆ ರೀಜನ್ ವೈಸ್ ಎಂಪ್ಲಾಯೀಸ್ ಎಷ್ಟಿದ್ದಾರೆ ಅಂತ ಕೂಡ ನಾನು ಇಲ್ಲಿ ತಗೊಂಡ್ ಬರ್ತಾ ಇದ್ದೀನಿ. ನೋಡಿ ಎಂಪ್ಲಾಯೀಸ್ ಕೌಂಟ್ ತಗೊಂತೀನಿ ನಾನು. ಉದಾಹರಣೆಗೆ ಈ ನಾರ್ತ್ ಅಲ್ಲಿರೋ ನೂರ ಇಪ್ಪತ್ತೆರಡು ಜನ ಯಾರು ಅಂತ ನೀವು ತಿಳ್ಕೊಬೇಕು ಅಂತ ಇಟ್ಕೊಳ್ಳಿ. ಓಕೆ, ನೀವು ಮತ್ತೆ ಇಲ್ಲಿ ಡೇಟಾಬೇಸ್ ಹೋಗಿ ಅದನ್ನ ಹುಡ್ಕೋ ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ಡಬಲ್ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ನೂರ ಇಪ್ಪತ್ತೆರಡು ಜನ ನೋಡಿ, ನಾರ್ತಲ್ಲಿರುವಂಥ ನೂರ ಇಪ್ಪತ್ತೆರಡು ಜನನು ಇಲ್ಲಿ ನಿಮಗೆ ಸಪ್ರೇಟ್ ಶೀಟಲ್ಲಿ ಫಾರ್ಮ್ ಆಗಿಬಿಡುತ್ತೆ. ಇದು one of the coolest feature of pivot table. ಅರ್ಥ ಆಯ್ತಲ್ಲ ಸ್ನೇಹಿತರೆ, ಇದು ತುಂಬಾನೇ ಬೇಸಿಕ್ ಆಗಿರುವಂಥ ಪೈವೋಟ್ ಟೇಬಲ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸೆಷನ್ಸ್ ಅಲ್ಲಿ ನಾನು ನಿಮಗೆ ಪೈವೋಟ್ ಟೇಬಲ್ ಆಪ್ಷನ್ಸ್ ತಿಳಿಸ್ಕೊಡ್ತೀನಿ, ಮತ್ತೆ slicers, time lines, advance level of pivot tables ಹೇಗೆ ವರ್ಕ್ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡೋಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ದಯವಿಟ್ಟು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.